ಬರ್ರಿ ಬರ್ರಿ, ಬಡ ಬಡ ಬರ್ರಿ.
ಇರ್ಲಿ.
ಬರ್ರಿ.
ಎಲ್ಲರಿಗೆ ನಮ್ಮ ನಮಸ್ಕಾರಗಳು. ನನ್ನ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಇವರಿಗೆ, ಭಕ್ತರಿಗೆ ಧನ್ಯವಾದಗಳು. ಹೇಳ್ರಿ, ನಿಮ್ಮ ಇದು ಏನು, ನಿಮ್ಗೆ ಏನು ಪರಿಹಾರ ಬೇಕು ಹೇಳ್ರಿ.
ನಮಸ್ಕಾರ.
ನಮಸ್ಕಾರ, ಬರ್ರಿ.
Sir, sir, sir.
ಹೇಳ್ರಿ, ಏನೇನ್ ಸಮಸ್ಯೆ ಐತಿ ನಿಮ್ಗೆ ಎಲ್ಲರಿಗೆ? ಏ ತಾಯಿ, ಏ ತಾಯಿ, ಏನ ತಾಯಿ? ತಾಯಿ, ಏನ ತಾಯಿ? ತಾಯಿ, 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 ಏನ್ ತಾಯಿ?
ಚಿಕನ್ ಬೇಕು.
ಹಾ, ಕೊಡ್ತೀನಿ ತಾಯಿ.
ಚಿಕನ್ ಕಬಾಬ್.
ಹಾ ತಾಯಿ.
ಸುಕ್ಕ ಬೇಕಪ್ಪ.
ಇಲ್ಲ ತಾಯಿ.
ಚಪ್ಪಿ ಬೇಕಯ್ಯಪ್ಪ.
ಕೊಡ್ತೀನಿ ತಾಯಿ. ತಾಯಿ, ಕೊಡ್ತೀನಿ ತಾಯಿ.
ಸುಕ್ಕ ಬೇಕು ನಮಗ.
ಏ ತಾಯಿ, ಕೊಡ್ತೀನಿ ತಾಯಿ.
ಚಪ್ಪಿ ಬೇಕು.
ಏ ತಾಯಿ, ಹಾ, ಹಾ.
ನನಗ್ ಬೇಕು. ಸುಕ್ಕ ಬೇಕು.
ಏ, ಏ, ಚಿಕನ್ ಬೇಕಾ? ಏ, ನಾವ ಆರ್ತಿ ಕಡ್ದಾರ, ನಾವ ಒಂದ್ ತಿಂಗಳಾತ ತಿನ್ಲಾರ. ಯಾವ ದೇವ್ರ ನೀ?
ಯಾವ್ದೇರ್ ನೀವು? ಯಾವ್ದೇರ್ ನೀವು? ಯಾರ್ ನೀ? ಏ, ಏ, ಯಾರ್ ನೀ? ಯಾರ್ ನೀ?
ಎಲ್ಲ
ಎಲ್ಲ
ಹಾ, ಜೋರ್ ಹೋತ್, ಜೋರ್ ಹೋತ್, ಜೋರ್ ಹೋತ್, ಜೋರ್ ಹೋತ್, ಜೋರ್ ಹೋತ್.
ಏ, ಇರ್ಲಿ, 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 ಆಶೀರ್ವಾದ.
ಅಪ್ಪರ ಆಶೀರ್ವಾದ ಅಪ್ಪ. ಅಪ್ಪರ ಆಶೀರ್ವಾದ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಎಲ್ಲ ಆರಾಮಾಗುತ್ತಾ ಬರ್ರಿ. ಎಲ್ಲವಂತ್ರು ಹೋದ್ಲು, ಮತ್ತೆ ಯಾರ ಸಮಸ್ಯೆ ಐತಿ ಹೇಳ್ರಿ ಈಗ ಬಡ ಬಡ ಹೇಳ್ರಿ, ನಿಮ್ ಸಮಸ್ಯೆ ಏನು?
ಅಜರ, ನಾವು 3 ವರ್ಷ ಆತ್ರಿ ಮಕ್ಕಳಾಗಿ ನೋಡ್ರಿ.
ಮಕ್ಕಳಾಗಿಲ್ಲ. ಹೇಳ್ತೇನ್ರಿ, ನಿಮ್ ತಾಕ್ ಇಲ್ರಿ ಅದು.
ಏನ್ರಿ? ಏನಿಲ್ರಿ? ಏನಿಲ್ರಿ?
ಅದ ಏನ ಇಲ್ರಿ ಅದು ಒಟ್ಟ.
ಅದು ಏನ್ರಿ?
ಏನ ಇಲ್ರಿ ನಿಮ್ ಕಡೆ ಅದು.
ತೋರ್ಸ್ತೀನಿ ಬರ್ರಿ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ರಿ, ಇಲ್ರಿ.
ಏನ್ರಿ?
ಇಲ್ರಿ ಅದೇನು.
ಅದ ಏನ್ರಿ, ತೋರ್ಸ್ರಿ, ಏನ್ರಿ?
ಅಜ್ಜಾರ, ಅವ್ನ್ ನೋಡಿದ್ರ ಗೊತ್ತಾಕತ್ರಿ ನಂಗ. ಅವ್ನ್ ತಾಕ್ ಇಲ್ರಿ ಅದ. ಇಲ್ರಿ, ಅವ್ನ್ ತಾಕ್ ಅದ ಇಲ್ರಿ.
ನಿನ್ ಕಡೆ ಇಲ್ಲ ಅದು.
ಏನಿಲ್ರಿ? ಏನಿಲ್ರಿ?
ಅದ ನಿನ್ ಕಡೆ.
ಏನಿಲ್ರಿ? ಅದ ಏನ್ರಿ? ಏನ್ ಹೇಳ್ರಿ, ಹೇಳ್ರಿ.
ನಿನ್ ಕಡೆ ಇಲ್ಲ ಅದು.
ಅದ ಏನ್ರಿ?
ನಿಂಗೊಂದ್ ಹೇಳ್ತ, ನೀ ತಪ್ಪ ತಿಳ್ಕೊಬೇಡ.
ಹಾ, ಹೇಳ್ರಿ.
ನಿನ್ ಕಡೆ ಇಲ್ಲ ಅದು.
ಹಾ, ಏನ್?
ನೀ ಸರಿಯಾಗಿ ಮಾಡಿದ್ದೆ ಅಂದ್ರೆ ಇರ್ತಿತ್ತ.
ಅದ ಏನ್ರಿ, ಹೇಳ್ರಿ.
ನಿನ್ ಕಡೆ ಇಲ್ಲ ಅದು.
ಅದ ಏನ್ರಿ?
ನಿನ್ ತಾಕ ತಾಳ್ಮೆ ಮನಸ್ಸು ಅನ್ನೋದು ಇಲ್ರಿ. ಅದಕ್ಕ ನಿಮ್ಗೆ ಏನು ಆಗಿಲ್ರಿ. ನಾ ಜೀವನದಲ್ಲಿ ನಾವು ನಮ್ಮ ಮನ್ಸು ಚೆನ್ನಾಗಿದ್ರೆ ಅಷ್ಟೇ ಆ ದೇವ್ರು. ನಿನ್ ಮಕ್ಳು ಯಾಕ್ ಬೇಕೆ? ಏನಂತೀರ?
ಹೌದ್ರಿ ಅಜ್ಜಾರ, ಅವ್ನ್ ತಾಕ ತಾಳ್ಮೆ ಅನ್ನೋದಿಲ್ರಿ. ನಾನು ಅದನ್ನ ಹೇಳ್ಬೇಕಂತ ಮಾಡಿದ್ ನೋಡ್ರಿ, ತಾಳ್ಮೆ ಅನ್ನೋದು ಇಲ್ಲ ಇಲ್ರಿ ಅವ್ನ್ ತಾಕ. ಹೌದ್ರಿ ಹೌದ್ರಿ, ಇಲ್ಕಂದ್ರ ಒಂದ ವರ್ಷದಾಗ ಹಾಕಿದ್.
ಮಕ್ಳ್ರಿ, ಮಕ್ಳು ಏನಾರಿ?
ಕಾಯಿರಿ, ತಾಳ್ಮೆಯಿಂದ ಕಾಯಿರಿ, ಅಕ್ಕವು ಇನ್ನ 5 ವರ್ಷ ಅಲ್ಲ 10 ವರ್ಷ ಕಾಯಿರಿ, ಅಕ್ಕವು ತಾಳ್ಮೆ ಇರ್ಲಿ. ಹೇಳುದಷ್ಟೇ. ತಾಳ್ಮೆ ಐತಿಲ್ ನಿಮ್ ಕಡೆ? ತಾಳ್ಮೆ ಇಲ್ಲ, ಅದಕ್ಕೆ ಮಕ್ಕಳಾಗಲ್ಲ. ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ಅಜ್ಜ.
ನಾ ಆಶೀರ್ವಾದ ಇರುತ್ತ.
ಅಜ್ಜಾರ.
ಕಾಯಿರಿ.
ಅಂಗಡಿ ಐತ್ ಮಡಿ ನಿನ್ನ ಐತ್ರಿ.
ಅವ್ರು ಅಂತೂ ಮಕ್ಕಳ ಅಕ್ಕವು. ಮತ್ ನಿಮ್ದ ಏನ್ ಸಮಸ್ಯೆ ಐತಿ ಹೇಳ್ರಿ ಬಡ ಬಡ.
ನನಗ್ ದೇವ್ರ 3 ಕಿಡ್ನಿ ಕೊಟ್ಟಿನ್ರಿ, ಅವು ಫೇಲ್ ಆಗ್ಯಾವು. ನಾ ಇನ್ನೊಂದ್ ತಿಂಗಳ ಸಾಯ್ತೀನ್ರಿ, ನಾನು ಬದುಕಸ್ರಿ, ಕಾಪಾಡ್ರಿ ನಾನು ಹೆಂಗಾರ ಮಾಡಿ.
ಇಲ್ಲಿ ಬಾ.
ಅಜ್ಜಾರ ಬರ್ತಾರ.
ಏ ಬಾ, ಏ ಬಾ, ಏ ಬಾ, ಬಾ.
ಸೊಗಸ್.
ಏ ತಾಯಿ, ಇವಾಗ 3 ಕಿಡ್ನಿ ಕೊಟ್ಟಿದ್ದಿ, ಈಗ ಇನ್ನೊಂದ್ ಕೊಡು. ಅದನ್ನ ನಾವು ಏನಾರ ಮಾಡ್ಕೋತ ಹೋಲಿ, ಇನ್ನೊಂದ್ ಜರ್ಸ್ ಹೆಂಗಾರ ಮಾಡಿ ಆ ಕೊಡು.
ಸೊಗಸ್ ಸೊಗಸ್ ಸೊಗಸ್.
ಬಂದತ್ ನೋಡಿ, ಕಿಡ್ನಿ ಬಂದತ್ತ ನೋಡಿ, ಮುಟ್ ನೋಡ್ಕೊ. ಬಂದತೆ?
ಬಂದತ್.
ಹಾ.
ಅಜ್ಜರ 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 ಅಜ್ಜರ.
ಹೇ.
ಅಜ್ಜರ ಅಜ್ಜರ ಅಜ್ಜರ.
ಹೇಳ್ರಿ, ಏನಾಗಿತ್ತು?
4 ವರ್ಷದ ಮುಂದ ಮದ್ವಿ ಮಾಡಿದ್ರಿ ನಂದ್ರಿ.
ಹಾ, ಮಾಡಿದ್ದೆ.
ಆ ವರ್ಷದ ಮುಂದ ಇದು ಪಾಪ ಹುಡ್ತ್ರಿ.
ಹಾ, ಹುಟ್ಟೈತಿ ನಿಂದ ಇದು.
ಇದು ನಂದಲ್ರಿ, ಇದು ಆ ಕೂಳ್ ಹಾಕೋದು ಮಿಕ್ಕೈತ್ರಿ. ಇದು ನಂದಲ್ರಿ, ಇದು ನಿಮ್ದರಿ.
ಏ ಹಂಗ ನಿಮ್ಮ ಅಪ್ಪ ಅಲ್ಲಿ.
ಅಪ್ಪರ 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 ಏನೇನ್ ಹೇಳಿ ಕಳ್ಸಿದ್ರಲ್ರಿ, ಇದ್ರ ಆಟನ ನಿಂತ್ ಬಿಟ್ಟೈತ್ರಿ. ಇದ್ರ ಆಟನ ನಿಂತೈತ್ರಿ.
ಏನಾಗೈತು?
ಏನೇನ್ರಿ, ಇದ್ರ ಆಟನ ನಿಂತ್ ಬಿಟ್ಟೈತ್ರಿ.
ಆತು, ಏನಾತು?
ಇನ್ನು ಆಟನ ನಿಂತೈತ್ರಿ.
ಆಟ.
ಆಟನ ನಿಂತೈತ್ರಿ, ಆಟ ಆಟ ನಿಂತೈತ್ರಿ.
ಹಾ, ಅವು ಬದುಕಿದ ಬದುಕಿದ ಬದುಕಿದ.
ಅದ್ದಾರ ಅದ್ದಾರ ಅದ್ದಾರ, ಕೈ ಮುಗಿ ಕೈ ಮುಗಿ ಕೈ ಮುಗಿ ಕೈ ಮುಗಿ, ಅದ್ದಾರ ಅದ್ದಾರ ಅದ್ದಾರ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಕೈ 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 ಹಿಂದಕ್ಕೆ ಸರಿ, ಹಿಂದಕ್ಕೆ.
ಕಮ್ಮಿ ಆಯ್ತು, ಕಮ್ಮಿ ಕಮ್ಮಿ.
ಹಾ, ಇರ್ಲಿ ಇರ್ಲಿ, ಆಶೀರ್ವಾದ.
ಇರ್ಲಿ ಇರ್ಲಿ ಇರ್ಲಿ, ಹೋಗ್ಬರ್ರಿ ಹೋಗ್ಬರ್ರಿ.
ನಿಮ್ಮಿಂದ ನಮ್ ಮಗ ಉಳ್ದನ್ರಿ, ದೇವ್ರಂಗ್ ಕಾಪಾಡಿದ್ರಿ ನೀವು ನಮ್
ಏ, ಇರ್ಲಿ ಇರ್ಲಿ, ನಂದೇನಿಲ್ಲ, ಎಲ್ಲಾ ದೇವ್ರದ್ದು.
ಇಲ್ರಿ, ನಿಮ್ಮಿಂದ ನಾವ್ರಿ. ಓಕೆ, ಕೈ ಮುಗಿತೀನಿ. ಓಕೆ ಓಕೆ.
ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ನೀವು ಜೀವನದಾಗ ಹೆಂಗ್ ಶ್ರೀಮಂತರ ಆಗ್ಬೇಕಂದ್ರ ನಿಮ್ಗೊಂದ್ ಮಾತು ಹೇಳ್ತೀನಿ. ನೀವು ನಿಮ್ಮ ಆಸ್ತಿ ಆಸ್ತಿ ಎಷ್ಟೈತಿ, ಅದ್ರಾಗ ಅರ್ಧ ಆಸ್ತಿ ನಾವ್ ಆಶ್ರಮಕ್ಕೆ ಕೊಡ್ರಿ. ಅಂದ್ರ ನೀವು ಸತ್ ಮೇಲೆ ಅಂತ್ರು ಅದು ನಿಮ್ಗ್ ಉಪಯೋಗ ಆಗಲ್ಲ. ನೀವು ಸತ್ ಮೇಲೆ ಅದನ್ನ ಒಯ್ಯುದಿಲ್ಲ. ಅದಕ್ಕ ನೀವು ಮುಂದಿನ ಜನ್ಮ ಎಲ್ಲಿ ಹುಟ್ಟಿರ್ತೀರಿ, ಅಲ್ಲಿ ಬಂದ್ ನಾವು ನಿಮ್ಮ ಆಸ್ತಿ ನಿಮಗ್ ಕೊಡ್ತೀವಿ. ಹೇ ಹಾ, ಹೇಳ್ರಿ. ಮತ್ತ ಯಾರ್ದ ನಿಮ್ದೇನ್ ಸಮಸ್ಯೆ? ನಿಮ್ ಸಮಸ್ಯೆ ನಿಮ್ದೇನೈತಿ?
ಹಾ, ಬರ್ರಿ. ಅದೇ ಆಮೇಲೆ ಅಗಾಳೆ ನೀವು ಒಬ್ರನ್ನ ಬಗ್ಸಿದ್ರಲ್ರಿ.
ಹಾ, ಬರ್ತೀನಿ.
ಹಂಗ ನಮ್ಮ ಊರಾಗ ಒಂದ್ ನಾಲ್ಕು ಮಂದಿ ಸತ್ತಾರ್ರಿ.
ಹಾ.
ಅವ್ರನ್ನ ಬದುಕಿಸ್ಬರ್ರಿ ನೋಡು. ಬರ್ರಿ.
ಏನಾದ ಟೈಮ್ ಮುಗ್ದೈತೆ 5 ಗಂಟೆಗೆ.
ಮತ್ತ ಒಬ್ರ ಜೀವ ಅಂದ್ರ ಹೆಂಗ್ರಿ?
ಏ, 5 ಗಂಟೆ ಟೈಮ್ ಮುಗ್ದೈತದ.
ಏ ಅಜ್ಜಾರ, ಏ ಬರ್ರಿ ಅಜ್ಜಾರ, ಟೈಮ್ ಇಂತ ಅಜ್ಜಾರ್ ನೋಡ್ಕೊಂಡ್ ನೀವು ಬಂದಿರಿ ಈಗ. ಇಂತ ಅಜ್ಜಾರ್ ಅವ್ರು ಕರೆ ಕರೆ ಅಜ್ಜಾರ್ ಅಂತ ಹೇಳಿದ್ರಣ್ಣ, ಎಲ್ಲ ಸುಳ್ಳು ಅಜ್ಜಾರ್ ಅವ್ರು. ಬರ್ಬ್ಯಾಡ್ರಿ ಹಿಂಗೆಲ್ಲ. ಹಾ.
ಇಲ್ರಿ ಅಣ್ಣಾರ.
ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್.